Hi guys, welcome back to my channel. So ಇವತ್ತೇನಪ್ಪ ವಿಶೇಷ ಅಂತಂದರೆ, ಸೊ ಮಧ್ಯಾಹ್ನದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿರಲಿಲ್ಲ ಇವತ್ತು. ಸೊ ಏನಪ್ಪ ಅಂತ ಅಂದರೆ, ಬೆಳಗ್ಗೆ ಇವತ್ತು ವೀಕೆಂಡ್ ಬೇರೆ ಇವಾಗ. ಸೊ ಚಿಕನ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಚಿಕನ್ ಆಲ್ರೆಡಿ ತೊಗೊಬಂದಿದ್ದಾರೆ, ತಂದು ಆಲ್ರೆಡಿ 1 ಅವರ್ ಆಯಿತು. ಸೊ ಖಾರ ಎಲ್ಲ ಆಡಿಸ್ಕೊಂಡಿದ್ದೀನಿ, ಅದಕ್ಕೆ ಏನೇನು ಬೇಕದೆಲ್ಲ. ಸೊ ಇವತ್ತು ಜಸ್ಟ್ ಚಿಕನ್ ಫ್ರೈ ಮತ್ತು ಚಿಕನ್ ಕಬಾಬ್ನ ಮಾಡೋಣ ಅಂತ ಹೇಳಿ. ಚಿಕನ್ ಕಬಾಬ್ ಏನಪ್ಪ ಅಂತ ಅಂದರೆ, ಡಿಫ್ರೆಂಟಾಗಿ ಅಂದರೆ ಯಾವುದೇ ರೀತಿ ಕಬಾಬ್ ಪೌಡರ್ನ ಯೂಸ್ ಮಾಡ್ದಲೇ ಚಿಕನ್ ಕಬಾಬ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಚಿಕನ್ ಎಲ್ಲ ತೊಳೆದು. ಸೊ ಈ ಕಡೆ ಇದು ಚಿಕನ್ ಕಬಾಬ್ಗೆ, ಹಾಗೆ ಇದು ಈ ಕಡೆ ಏನಪ್ಪ ಅಂತ ಅಂದರೆ ಚಿಕನ್ ಫ್ರೈ ಮಾಡೋಣ ಅಂತ ಹೇಳಿ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ನಾನು ಯಾವುದೇ ರೀತಿ ಆಗಲೇ ಹೇಳ್ದಂಗೆ ಚಿಕನ್ ಕಬಾಬ್ ಪೌಡರ್ನ ಯೂಸ್ ಮಾಡಿಲ್ಲ. ಆಲ್ರೆಡಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿಟ್ಟಿದ್ದೀನಿ ಇದಕ್ಕೆ. ಸೊ ಇವಾಗ 2 ಮೊಟ್ಟೆ ಹಾಕ್ಕೊಂಡು, ಇದು ಗರಂ ಮಸಾಲ ಪೌಡರ್ಗಳಿರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಮ್ಯಾರಿನೇಟ್ ಮಾಡಿದ್ರೆ ಆಮೇಲೆ ಎಣ್ಣೆಗೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಸೊ ಸಿಂಪಲಾಗಿ ಈಸಿಯಾಗಿ ಬೇಗ ಮಾಡ್ಬೋದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆಮೇಲೆ ನೈಟ್ ಊಟಕ್ಕಾಗುತ್ತೆ ಅಂತ ಬಿರಿಯಾನಿ ಏನು ಮಾಡ್ತಾಯಿಲ್ಲ, ಸಾಂಬಾರು ಕೂಡ ಏನು ಮಾಡ್ತಾಯಿಲ್ಲ, ಜಸ್ಟ್ ನೈಟ್ ಊಟಕ್ಕಂತ ಮಾಡ್ತಾಯಿದ್ದೀನಿ. ನಾಳೆ ಮಂಡೇ ಅಲ್ವಾ, ತಿನ್ನೋಕ್ಕಾಗಲ್ಲ, ಹಾಗಾಗಿ ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ತರಿಸ್ಕೊಂಡಿದ್ದೀವಿ, ಒಂದು 2 kg ಅಷ್ಟು. ಸೊ ಅದನ್ನೇ ಬೇಗ ಬೇಗ ಮಾಡಿಕೊಂಡು ತಿನ್ಕೋಬೇಕು ನೈಟ್ ಊಟಕ್ಕೆ. ಸೊ ಇವಾಗ ರೆಡಿ ಮಾಡಬೇಕು, ಬನ್ನಿ ರೆಡಿ ಮಾಡೋಣ ಹೇಗಾಗುತ್ತೋ. ಸೊ ಚೆನ್ನಾಗೇ ಮಾಡ್ತೀನಿ ಅಡುಗೆನ.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಓಕೆ, ಬೇಗ ಬೇಗ ರೆಡಿ ಮಾಡಿಬಿಟ್ಟು ತಿನ್ನೋಣ. ಇವಾಗ ಎಲ್ಲನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸೊ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಹಾಕೋಕ್ಕಿಡ್ತೀನಿ. ಆಮೇಲೆ ಇದನ್ನು ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡಿದ್ರೆ ಮುಗೀತು, ಇದ್ರ ಕೆಲಸ ಮುಗೀತು ಇಷ್ಟೇ. ರುಚಿ ರುಚಿಯಾದ ಕ್ರಿಸ್ಪಿ ಚಿಕನ್ ಅಥವಾ ಚಿಕನ್ ಕಬಾಬ್ ಡಿಫ್ರೆಂಟ್ ಸ್ಟೈಲಲ್ಲಿ ರೆಡಿಯಾಗೋಗುತ್ತೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಸ್ವಲ್ಪ ಹೊತ್ತು ಮ್ಯಾರಿನೇಷನ್ಗೆ ಇಡ್ತಾಯಿದ್ದೀನಿ ಇವಾಗ ಇದನ್ನ. ನೆಕ್ಸ್ಟ್ ಮ್ಯಾರಿನೇಟ್ ಆದಮೇಲೆ ಇದನ್ನು ತೆಗೆದು ಎಣ್ಣೆ ಒಳಗೆ ಬಿಡಬೇಕಷ್ಟೆ.
ಅಷ್ಟೇ.
ಸೊ ಇವಾಗ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಮ್ಯಾರಿನೇಟ್ ಆಗೋವರೆಗೂ ಸ್ವಲ್ಪ ರೆಸ್ಟ್ ತೊಗೊಂಡು ಒಂಚೂರು ಜ್ಯೂಸ್ ಕುಡ್ಕೊಂಡು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಜ್ಯೂಸ್ ಕುಡಿತೀಯಾ? ಇಲ್ಲ, ನಾನೇ ಕುಡಿತೀನಿ ಅಂತ ಹೇಳಿ ನಾನೇ ಕುಡ್ಕೋತಾ ಇದ್ದೀನಿ. ಸೊ ಜ್ಯೂಸ್ ಎಲ್ಲ ಕುಡಿದಾದಮೇಲೆ ಸೊ ಅದು ಮ್ಯಾರಿನೇಟ್ ಆಗೋಕ್ಕೆ ಒಂದು 30 ಮಿನಿಟ್ಸ್ ಅದು ಬೇಕು. 30 ಮಿನಿಟ್ಸ್ ಆದಮೇಲೆ ಅದನ್ನು ಎಣ್ಣೆ ಒಳಗೆ ಬಿಟ್ಟು ಚರ ಚರ ಅಂತ ಅದು ಪಟ ಪಟ ಅಂತ ಸೌಂಡ್ ಬಂದಮೇಲೆ ತೆಗೆದು ತಿನ್ನಬೇಕು ಅಷ್ಟೇ.
ಇದು ಆಕ್ಚುಲಿ ಚೆನ್ನಾಗಿ.
ಈಗ ಮ್ಯಾರಿನೇಟ್ ಮಾಡಿ ಎಲ್ಲ ಮುಗ್ದಿದೆ. ಸೊ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ, ಕಬಾಬ್ ಹಾಕೋಣ ಅಂತ ಹೇಳಿ. ಸೊ ಈ ಥರ ಕಬಾಬ್ನ ಎಣ್ಣೆ ಒಳಗೆ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದು ಸ್ವಲ್ಪ ಗೊತ್ತಾಗುತ್ತಲ್ವ ಬೇಯೋದು, ಆ ಥರ ಬೆಂದಾದಮೇಲೆ ನೋಡಿ ಈ ಥರ ಬೇಯಬೇಕು. ಬೆಂದಾದಮೇಲೆ ಎತ್ತದು. ನಮ್ಮ ಮನೇಲಿ ಜನಗಳಿರ್ತಾರೋ ಬಿಡ್ತಾರೋ, ಈ ಪ್ರಾಣಿ ಪಕ್ಷಿ ಕೋಳಿಗಳು ಮಾತ್ರ ಜಾಸ್ತಿ.
ಇದು ನೋಡಿ ಹೆಂಗೆ ನೋಡ್ತೈತೆ. ಪುದೀನ ಸೊಪ್ಪು ಹಾಕಿದ್ವಿ, ಚಿಗ್ರಿದೆ. ಮಳೆ ಊದಿತಲ್ವ ನಿನ್ನೆ, ನಿನ್ನೆ ಮಳೆ ಊದಿತು, ಮಣ್ಣಾಗ್ಬಿಟ್ಟೈತೆಲ್ಲ ಮಳೆ ಊದಿ. ನೋಡಿ ಎಷ್ಟು ಕೋಳಿಗಳಂದರೆ ಬರೀ ಕೋಳಿ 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 ಅಷ್ಟೆ. ಈ ಕಡೆನೂ ಕೋಳಿ, ಈ ಕಡೆನೂ ಕೋಳಿ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ಇದಕ್ಕೆ ನೀರು ಕುಡ್ಸೋಣ ಅಂತ ಬಂದಿದ್ದೀನಿ. ಸೊ ನಮಗೆ ಬೇಸಿಗೆಲಿ ಎಷ್ಟು ನೀರು ಕುಡಿಬೇಕಂತ ಅನಿಸುತ್ತೆ, ಇನ್ನು ಪಾಪ ಈ ಪ್ರಾಣಿಗಳು ಏನು ಮಾಡ್ತವೆ ಅಲ್ವಾ, ಕುಡಿದು ಕುಡಿದು ನೀರು ಕುಡಿದು ಕುಡಿದು ಸಾಕಾಗ್ತವೆ. ಎಷ್ಟು ನೀರು ಕುಡಿದ್ರೂ ಸಾಲಲ್ಲ ಅವಕ್ಕಂತೂ. ಸೊ ಮಧ್ಯಾಹ್ನ ಒಂದ್ಸಲ ಬೆಳಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ, ತಿರ್ಗಾ ಸಂಜೆ ಒಂದ್ಸಲ ಕುಡಿಸ್ಬೇಕು ನೀರನ್ನ. ಇಲ್ಲ ಅಂದರೆ ಯಾವಾಗಲೂ ಅಂಬಾ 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 ಅಂತ ಕಿರ್ಚ್ಕೋತಾನೇ ಇರುತ್ತೆ. ಇದಾಗಲೇ ಆ ಕಡೆ ಕುಡಿದಿರೋದು ನೋಡ್ಬಿಟ್ಟು ಇದಾಗಲೇ ಎದ್ದು ನಿಂತ್ಕೊಬಿಟ್ಟೈತೆ, ನನಗೂ ಕುಡಿಸ್ತಾರೇನೋ ಅಂತ. ತರ್ತೀನಿ ಒಂದು ನಿಮಿಷ ಅಂತ ಹೇಳ್ತಾ ಇದ್ದೀನಿ ನಾನು ಇದಕ್ಕೆ.
ಬಟ್ಟೆ ಎಲ್ಲ ಮ್ಯಾಲೆ ಎತ್ಕೊಂಡಿದ್ವಿ ಕೈ ಸೀರೆ ಎಲ್ಲ ಎತ್ಕೊಂಡಿದ್ವಾ?
ಇಲ್ಲ.
ಅದೆಲ್ಲ ಎತ್ಕೊಂಬ ಬಿಸಾಕೊಳ್ಳೋಣ ಪಾಪ.
ಹ್ಞೂ
ಕರೆಂಟ್ ಎತ್ಕೊಂಡು
ಗೊತ್ತಾ, ನಮ್ಮನೆ ಅಂತೂ ಕೋಳಿಗಳು ಎಷ್ಟಿದ್ದಾವೆ ಅಂತ ಅಂದರೆ, ಇಲ್ಲೆಲ್ಲ ಸಂಜೆ ಆದರೆ ಸಾಕು, ಇಲ್ಲೆಲ್ಲ ಫುಲ್ ಈ ಕಡೆ ಸೈಡು ಮತ್ತು ಆ ಕಡೆ ಸೀಟ್ ಇದೆಯಲ್ಲ ಅಲ್ಲಿ ಇಲ್ಲಿ ಎಲ್ಲ ಬಂದು ಕುತ್ಕೊಬಿಡ್ತವೆ. ಕುತ್ಕೊಬಿಟ್ಟು ಟೈಮ್ ಟೈಮ್ ಅನ್ನೋದೇ ನೋಡಲ್ಲ, ಯಾವಾಗ ಬೇಕಾವಾಗ ಕೋ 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 ಅಂತಲೇ ಕೂಗ್ತಾ ಇರುತ್ತೆ. ಸೊ ನೀವು ನೋಡಿ ಅಲ್ಲಿ ಕೋಳಿ ಕಾಣಿಸ್ತಿರ್ಬೋದು ನಿಮಗೆ. ಅಷ್ಟು ಕೋಳಿನೂ ನಮ್ಮವೇ ಕೋಳಿ. ಯಾವಾಗಲೂ ಬಂದು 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 ಕೋ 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 ಅಂತಲೇ ಇರ್ತವೆ. ಟೈಮ್ 1 ಗಂಟೆ ಅನ್ನಲ್ಲ, 5 ಗಂಟೆ ಅನ್ನಲ್ಲ, 5 ಗಂಟೆ ಆದ್ರಂತೂ ನಿಲ್ಸೋದೇ ಇಲ್ಲ ಕೂಗೋದನ್ನ. ಕಂಟಿನ್ಯೂಸಾಗಿ ಕೂಗುತ್ತೆ, ಅಂದರೆ ಮಲ್ಕೊಳ್ಳೋಕ್ಕಾಗಲ್ಲ, ಹಂಗೆ ಕೂಗ್ಬಿಡ್ತವೆ. ಸೊ ನೀವು ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿರ್ಬೋದು ನನ್ನ ವೀಡಿಯೋಗಳೆಲ್ಲ, ಎಲ್ಲ ವೀಡಿಯೋಗಳಲ್ಲೂ ಒಂದು ಆಡು ಕೂಗೋ ಸೌಂಡ್ ಇರುತ್ತೆ, ಇಲ್ಲ ಕೋಳಿ ಕೂಗೋ ಸೌಂಡ್ ಇರುತ್ತೆ, ಇಲ್ಲ ಹಸು ಕೂಗೋ ಸೌಂಡ್ ಇರುತ್ತೆ. ಒಟ್ನಲ್ಲಿ ಸೌಂಡ್ ಇರಲೇಬೇಕು. ಅವಂತೂ ನನ್ನ ನೆಮ್ಮದಿಯಾಗಿ ಸೊ ಸೈಲೆಂಟಾಗಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ನೀನು ಮಾಡಬೇಡ, ನಮ್ಮ ಸೌಂಡ್ ಇದ್ರೇ ನೀನು ವೀಡಿಯೋ ಮಾಡು ಅಂತ. ಸೊ ಅವು ಕೂಗ್ತಾನೆ ಇರ್ತವೆ, ನಾನು ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಾನೆ ಇರ್ತೀನಿ.
ಎಷ್ಟು ಅವು ನಿಲ್ಲಿಸಿದಾಗ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅವು ಯಾರು ಮಾತಾಡೋದು ಕೇಳಿಸ್ಕೊಂಡಿದ ತಕ್ಷಣ ಕೂಗೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತವೆ. ಆದರೆ ಏನು ಮಾಡಲಿ, ನಿಲ್ಲಿಸೋದೇ ಇಲ್ಲ. ಹಾಗಾಗಿ ನಾನು ಕೂಡ ವೀಡಿಯೋ ಮಾಡೋದು ನಿಲ್ಲಿಸೋದೇ ಇಲ್ಲ. ಸೊ ಏನಾದರೂ ಕೂಗ್ಕೊಳ್ಳಿ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಕೇಳಿಸ್ತಿರುತ್ತಲ್ವ, ಆವಾಗ ವೀಡಿಯೋ ಮಾಡ್ಕೊಬಿಡ್ತೀನಿ. ಇಲ್ಲಾಂದರೆ ಸೊ ಕೂಗೋಕ್ಕೆ ಸ್ಟಾಪ್ ಮಾಡಿರ್ತಾವಲ್ವ ಅವು, ಆವಾಗ ವೀಡಿಯೋ ಮಾಡ್ಕೊಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ. ಇಲ್ಲ ಅಂದರೆ ನಾನು ಮಾತಾಡೋದೇ ಕೇಳಿಸಲ್ಲ, ಬರೀ ಅವು ಕೂಗೋದೇ ಕೇಳಿಸ್ತಿರುತ್ತೆ. ಇವತ್ತು ಮರಿ ಮಾಡಿರೋದು, ಇವತ್ತು ಮೊಟ್ಟೆಯಿಂದ ಆಚೆ ಬಂದಿರೋದು. ಸೊ ನಾನು ನೋಡಿರಲಿಲ್ಲ, ವಿಡಿಯೋ ಮಾಡೋದು ಮರ್ತ್ಕೊಬಿಟ್ಟೆ. ಸೊ ಇವತ್ತು ಬಂದಿದ್ದು ಇಷ್ಟು ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟಾಗೈತೆ ನೋಡಿ ಮರಿ. ಸೊ ನೋಡೋಕೆ ತುಂಬ ಚೆನ್ನಾಗಿತ್ತು. ಸೊ ನೀವೊಂದು ಕಿರಾತಕ ಮೂವಿದು ಒಂದು ಡೈಲಾಗ್ ನೋಡಿದ್ದೀರಾ, ಮೊಟ್ಟೆಯಿಂದ ಬರುವಾಗ ಮೊಟ್ಟೆಯಿಂದ ಬರುವಾಗ ಏನಂತ ಹೇಳಿತ್ತು ಕೋಳಿ ಮರಿ ಅಂತ. ಸೊ ಆ ಥರ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ಹೇ, ನಿನ್ಗೆ ಮೊಟ್ಟೆಯಿಂದ ಬರುವಾಗ ಗೊತ್ತಾ?
ಏನ್ ಆಮ್ಲೆಟಾ?
ತಲೆ. ಈ ನೀರ್ನ ಬಾಯಲ್ಲಿ ಹಾಕೊಂಡು ಮೊಟ್ಟೆಯಿಂದ ಬರುವಾಗ ಮೊಟ್ಟೆಯಿಂದ ಬರುವಾಗ ಏನಂತ ಹೇಳಿತು ಕೋಳಿ ಮರಿಯು ಅಂತ ಹೇಳ್ಬೇಕು.
ನಿಮಗೂ ತೋರಿಸ್ತಾ ಇದ್ದೀನಿ ಅದಕ್ಕೆ. ಸೊ ಕುಕ್ಬಿಡುತ್ತೆ ಇದು, ಹಾಗಾಗಿ ಇದು ಏನಾದರೂ ಎತ್ಕೊಂಡೋಗುತ್ತೆ ಅಂದ್ಬಿಟ್ಟು ಕೌಚ್ ಹಾಕಿರೋದು ಇದನ್ನ. ಅಯ್ಯೋ, ಒಂದು ಮರಿ ಆಚೆ ಉಳ್ಕೊಬಿಡ್ತು, ಅದನ್ನು ಒಳಗಾಕ್ಬೇಕು ಇವಾಗ, ಅದು ಕಚ್ಚೇ ಬಿಡುತ್ತೆ ಇವಾಗ ಈ ಕೋಳಿ. ಇವಾಗ ಇಲ್ಲಿ ಚಿಕನ್ ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಒಗ್ಗರಣೆ ಎಲ್ಲ ಹಾಕಿ ರೆಡಿ ಆದಮೇಲೆ ತಿನ್ನೋದಷ್ಟೇ ಬಾಕಿ. ಸೊ ಚಿಕನ್ ಫ್ರೈ ರೆಡಿ ಆಗಿದೆ. ಚಿಕನ್ ಫ್ರೈ ಜೊತೆಗೆ ಮುದ್ದೆ ಅನ್ನ ಹಾಕ್ಕೊಂಡು ತಿನ್ನೋದಷ್ಟೇ. ಇಲ್ಲಿ ಸೊಪ್ಪು ಹಾಕ್ಕೊಂಡಿದ್ದೀವಿ. ಸೊ ಈ ಕಡೆ ಮೆಂತ್ಯ ಸೊಪ್ಪು ಹಾಕಿದ್ರು, ಅದು ಹೊರಟೋಗ್ಬಿಟ್ಟೈತೆ. ಮತ್ತು ಮಧ್ಯಾಹ್ನ ಕೂಡ ಹಾಕಿದ್ರು, ಅದು ಹೊರಟೋಗೈತೆ. ಇಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಬೆಳ್ಕೊಂಡೈತೆ. ಮತ್ತು ಇದು ಬಂದು ಕೀರೆ ಸೊಪ್ಪು ಹಾಕಿದ್ದಾರೆ. ಆ ಕಡೆ ದಂಟಿನ ಸೊಪ್ಪು ಹಾಕಿದ್ರು, ದಂಟಿನ ಸೊಪ್ಪೆಲ್ಲ ಕಿತ್ಕೊಬಿಟ್ಟಿದ್ವಿ, ಕಿತ್ಕೊಂಡು ತಿಂದಾಗಿದೆ ಆಲ್ರೆಡಿ. ಇದು ಕೀರೆ ಸೊಪ್ಪು ಆಲ್ರೆಡಿ ಎಷ್ಟೊಂದು ಸಲ ಕಿತ್ತಿದ್ದೀವಿ. ಇವಾಗ ನೀರು ಬಿಡ್ತಿದ್ದಾರಲ್ವ, ನೀರು ಬಿಟ್ಟು ಗೊಬ್ಬರ ಹಾಕ್ತಿದ್ದಾರಲ್ವ, ಹಾಗಾಗಿ ಮತ್ತೆ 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 ಚಿಗುರುತ್ತಿದೆ. ಸೊ ಇನ್ನೂ ದೊಡ್ಡದಾದಮೇಲೆ ಕಿತ್ಕೊಂಡು ಸಾಂಬಾರು ಮಾಡೋಕ್ಕೆಲ್ಲ ಹಾಕೋತೀವಿ. ಸೊ ತೋಟದ ಕಡೆ ಬರೋದು ತುಂಬ ರೇರು. ಇಲ್ಲೆಲ್ಲ ಇವತ್ತು ನಿನ್ನೆ ಇನ್ನೂ ಮಳೆ ಹೋಯ್ತಲ್ವಾ, ಸೊ ಫುಲ್ಲು ಹೆಂಗಿದೆ ಅಂದರೆ ಕಾಲಿಟ್ಟರೆ ಒಳಗೋಗುತ್ತೆ ಹಾಗಾಗಿದೆ. ಸೊ ಮಳೆ ಹುಯ್ಯೋಕ್ಕಿಂತ ಮುಂಚೆ ಬಂದರೆ ಹೆಂಗಿತ್ತು ಅಂದರೆ ಫುಲ್ ಡ್ರೈ ಡ್ರೈ ಇತ್ತು. ಸೊ ಕಾಲಿಟ್ರೂ ಒಳಗೇನು ಹೋಗ್ತಾ ಇರಲಿಲ್ಲ. ಇಲ್ಲೆಲ್ಲ ಏನಾದರೂ ಹಾಕೋತಾ ಇರ್ತೀವಿ. ಇವಾಗ ಜಸ್ಟ್ ಸುಮ್ಮನೆ ಹಾಗೆ ಖಾಲಿ ಬಿಟ್ಟಿದ್ದಾರೆ. ಕೆಳಗಡೆ ನೋಡಿ ಎಲ್ಲ ಜೋಳ ಹಾಕಿದ್ದಾರೆ. ಇನ್ನೂ ಉತ್ತಿಲ್ಲ ಇದನ್ನ. ಮಳೆ ಹುಯ್ಲಿ ನೆನಿಲಿ ಅಂತ ಕಾಯ್ತಾಯಿದ್ರು, ದಿನಾ ನೀರು ಬಿಡ್ತಾಯಿದ್ರು. ಇವಾಗ ನಿನ್ನೆ ಮಳೆ ಹೋಯ್ತಲ್ವ, ಹಾಗಾಗಿ ನೀರು ಬಿಟ್ಟಿಲ್ಲ. ಸೊ ಇವರು ಈಗ ಉತ್ತಿದ್ದಾರೆ. ಈ ಕಡೆ ಕೆಳಗಡೆ ಜೋಳ ಹಾಕಿರೋದು. ಸೊ ಎಲ್ಲ ಕಡೆ ಹಸುಗೆಲ್ಲ ಮೇವು ಬೇಕಲ್ವ, ಹಾಗಾಗಿ ಜೋಳ ಎಲ್ಲ ಹಾಕೊಳ್ಳೋದು ಈ ಥರ ಎಲ್ಲ ಮಾಡ್ಕೋತಾರೆ.
ಆಮೇಲೆ ಏನಪ್ಪ ಅಂತಂದರೆ ಈ ವೀಕೆಂಡ್ಸ್ಗಳಲ್ಲಷ್ಟೇ ಟೈಮ್ ಸಿಗೋದು. ಅದು ಸಂಡೇ ಏನಾದರೂ ಮನಸ್ಸಿದ್ದು ಬಂದರೆ ಅಷ್ಟೇ, ಇಲ್ಲ ಅಂದರೆ ಏನು ಬರೋದೇ ಇಲ್ಲ. ಸೊ ಲಾಸ್ಟ್ ವೀಕು ಇನ್ನೊಂದು ತೋಟದ ಹತ್ರ ಹೋಗಿದ್ವಿ, ಅಲ್ಲಿ ಎಳ್ನೀರೆಲ್ಲ ಕುಡ್ಕೊಂಡು ಬಂದಿದ್ವಿ. ಈ ವೀಕು ಬೆಳಗ್ಗೆಯಿಂದ ಕೆಲಸ ಕೆಲಸ ಎಲ್ಲ ಆಯಿತು. ಇವಾಗ ಸಂಜೆ ಹೋಗ್ಬೇಕಂತ ಅನ್ನಿಸ್ತು, ಹಾಗಾಗಿ ಬಂದೆ. ನೋಡಿ ಇಲ್ಲಿ ಜೋಳ ಹಾಕಿದ್ದಾರೆ, ಎಷ್ಟು ಗ್ರೀನ್ ಗ್ರೀನ್ ಆಗಿದೆ, ನೋಡಿದ್ರೆ ಒಂಥರ ಖುಷಿಯಾಗುತ್ತೆ. ಈಗ ಬೆಂಗಳೂರವರೆಲ್ಲ ಏನು ಮಾಡ್ತಾರೆ ಅಂದರೆ ತೋಟ ನೋಡೋಕ್ಕೆ ಅಂತಲೇ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲನಾದರೂ ಬರ್ತಾರೆ. ಸೊ ನಾವು ಮನೆ ಊರಲ್ಲೇ ಇದ್ದು ನೋಡಲ್ಲ. ಆಮೇಲೆ ಸಂಜೆ ಏನಪ್ಪ ಅಂತಂದರೆ ಡೈಲಿ ಏನು ಅಂದರೆ ಬೆಳಗ್ಗೆ 8 ಗಂಟೆಗೆ ಹೋಗು, ತಿರ್ಗಾ ಸಂಜೆ 4:30ಗೆ ಬಾ, ಅದೇ ಅಡುಗೆ ತಿಂಡಿ ಮಾಡು, ಕಾಫಿ ಕುಡಿ, ಮನೆ ಕೆಲಸ ಮಾಡು. ಸೊ ಟೈಮ್ ಮಲ್ಕೊಳ್ಳೋ ಟೈಮ್ ಆಯಿತು, ಮಲ್ಕೋ, ಬೆಳಗ್ಗೆ ಮತ್ತೆ ತಿಂಡಿ ಮಾಡಿಕೊಂಡು ಎದ್ದೋಗು, ಇಷ್ಟೇ, ಇನ್ನೇನು ಮಾಡಲ್ಲ. ಹಾಗಾಗಿ ಟೈಮ್ ಸಿಗಲ್ಲ. ಈ ವೀಕೆಂಡ್ಸ್ಗಳೆಲ್ಲ ಆದರೆ ಅದೇ ಒಂಚೂರು ಬರಬೇಕಂತ ಅನಿಸುತ್ತೆ. ಮನೆಯವ್ರು ಏನಾದರೂ ಹೋಗಿ ಅಂತ ಹಿಂಸೆ ಮಾಡಿದ್ರೆ ಆವಾಗ ಮಾತ್ರ ಬರೋದಷ್ಟೇ. ಸೊ ನೋಡೋಕ್ಕೆ ಅಂತ ಏನು ಬರಲ್ಲ. ಇವತ್ತು ಏನೋ ಬಂದಿದ್ದೀನಿ ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ನೋಡಿ ಅಲ್ಲಿ ಸೂರ್ಯ ಮೊಳಗ್ತೈತೆ, ಚೆನ್ನಾಗಿದೆ, ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸ್ತೈತೆ. ಸೊ ಇನ್ನೂ ಹತ್ರ ಹೋದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೆಲ್ಲ ಗಿಡ ಎಲ್ಲ ಮರೆ ಆಗೈತಲ್ವ, ಹಾಗಾಗಿ ಕಾಣಿಸ್ತಾ ಇಲ್ಲ. ಸೊ ಒಂದು ಸಪೋಟ ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸಪೋಟ ಗಿಡ ಎಲ್ಲ ಐತೆ, ಚಿಕ್ಕ ಚಿಕ್ಕದು, ಇನ್ನೂ ಚಿಕ್ಕ ಚಿಕ್ಕದು. ಅದಕ್ಕೆ ಪ್ಲೇಸ್ ನೋಡೋಣ ಅಂತ ಬಂದಿದ್ದೀನಿ. ಇವಾಗ ಅಂದರೆ ಎಲ್ಲಿ ಆಡು ಕುರಿ ಮೇಯಲ್ಲ ಅಲ್ಲಿ ಹಾಕಬೇಕು, ಇಲ್ಲ ಅಂದರೆ ಸುಮ್ಮನೆ ಹಾಕಿದ್ದು ವೇಸ್ಟ್ ಆಗಿಬಿಡುತ್ತೆ. ಅಂಥ ಜಾಗದಲ್ಲಿ ನೋಡ್ಬಿಟ್ಟು ಹಾಕಬೇಕು. ಎಲ್ಲಿ ಮೇಯಲ್ಲ ಆ ಥರ ಒಂದು ಸ್ವಲ್ಪ ಅದಕ್ಕೆ ಮರೆ ಮಾಡೋ ಥರ ಎಲ್ಲ ಮಾಡಿಬಿಟ್ಟು ಹಾಕಿದ್ರೆ ಸರಿ ಹೋಗುತ್ತೆ. ಸೊ ಟೈಮ್ ಆಗ್ತದೆ, ಮನೆಗೆ ಹೋಗೋಣ ಬನ್ನಿ. ಆಲ್ರೆಡಿ ಇವಾಗ ಅಲ್ಲೇ 6 ಆಗಿದೆ, ಇವಾಗ ಬಂದಿದ್ದೀನಿ ನಾನು ತೋಟ ನೋಡೋಣ ಅಂತ. ಎಲ್ಲ ಬೆಳಗ್ಗೆ ಟೈಮ್ ಮಧ್ಯಾಹ್ನ ಟೈಮ್ ಹೋದರೆ ನಾನು ಇವಾಗ ಬಂದಿದ್ದೀನಿ, ಯಾರಾದ್ರು ನೋಡಿದ್ರೆ ಆಡ್ಕೊಡ್ತಾರೆ. ಸೊ ಬನ್ನಿ ಹೋಗೋಣ. ಅಲ್ಲಿ ಅದು ಕಾಣಿಸ್ತೈತಲ್ವ ಚಿಕ್ಕ ಚಿಕ್ಕದ ಮರ, ಅದು ಬಂದು ಇವಾಗ ತೆಂಗಿನ ಸಸಿ ಹಾಕಿರೋದು. ಅದು ಎಲ್ಲ ಒಟ್ಟಿಗೆ ಹಾಕಿದ್ದೀವಿ. ಆಮೇಲೆ ಯಾವುದಾದ್ರೂ ಈ ಥರ ತೆಂಗಿನ ಸಸಿ ಎಲ್ಲ ಹೋದರೆ, ಅಂದರೆ ಹಾಳಾದರೆ ಅಲ್ಲಿಗೆ ಒಂದೊಂದು ನೆಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಎರಡೇ ಎರಡು ಅಲ್ಲಿ ಒಂದೇ ಒಂದು ಅಡಿಕೆ ಮರ ಐತೆ, ಅದೊಂದೇ ಇರೋದು. ಇನ್ನು ಬೇರೆ ಕಡೆ ಹಾಕಿದ್ದೀವಿ, ಅದು ಜಾಸ್ತಿ ಹಾಕಿದ್ದೀವಿ, ಅದು ಇನ್ನೂ ಬಿಟ್ಟಿಲ್ಲ, ಫಲ ಬಿಟ್ಟಿಲ್ಲ. ಇದು ಮಾತ್ರ ವರ್ಷ ವರ್ಷ ಬಿಡುತ್ತೆ ಒಂದೇ ಒಂದು. ಆಲ್ರೆಡಿ ಇದು ಹಾಕಿ ಒಂದು 7-8 ಇಯರ್ಸ್ ಆಗಿರ್ಬೋದು ಅಷ್ಟೇ. ಸೊ ಬನ್ನಿ ಮನೆಗೆ ಹೋಗೋಣ, ಸಾಕು ಇವತ್ತಿಂದು ತೋಟದ್ದು ಏನು ಸವಾರಿ.
ಇದಾಗಲೇ ಹೇಳಿದ್ನಲ್ವ, ಅದೇ ತೆಂಗಿನ ಮರಗಳು ಎಲ್ಲೆಲ್ಲಿ ಹೋಗಿರ್ತವೆ ಅದನ್ನು ತೆಗ್ದು ತೆಗ್ದು ಹಾಕೊಳ್ಳೋಕ್ಕೆ ಅಂತ ಹೇಳಿ ಇದನ್ನು ತುಂಬ ಒಂದೇ ಕಡೆ ತುಂಬ ಹಾಕಿದ್ದೀವಿ. ಆಮೇಲೆ ಮಧ್ಯದಲ್ಲಿ ಒಂದು ಕಾಣಿಸ್ತಿದಲ್ವ, ಮಧ್ಯದಲ್ಲಿ ಒಂದು 3-4 ಕಬ್ಬನ್ನು ಕೂಡ ನೆಟ್ಟಿದ್ದೀವಿ, ನಮ್ಮ ಮನೆಗಾಗತ್ತೆ ತಿನ್ನೋಕ್ಕೆ ಅಂತ ಹೇಳಿ. ಅದೇ ಇದು ತೆಂಗಿನ ಸಸಿಗಳೆಲ್ಲ ಹೋದಾಗ ತೊಗೊಂಡು ತೊಗೊಂಡು ನೆಟ್ಕೋಬೇಕು. ಸೊ ಆವಾಗ ಹಾಕಿ ಆವಾಗ ಬರೋಕ್ಕೆ ತುಂಬ ಟೈಮ್ ಆಗುತ್ತೆ ಅಂದ್ಬಿಟ್ಟು ಹಿಂಗೆ ಹಾಕ್ಬಿಟ್ಟಿದ್ದೀವಿ. ಇದು ಬಂದು ಇನ್ನೊಂದು ಕೋಳಿ ಮತ್ತು ಅದ್ರ ಮರಿಗಳು, ಅದು ಬೇರೆ ಕೋಳಿ. ಅದು ಬಂದು ಇವತ್ತು ಮೊಟ್ಟೆಯಿಂದ ಆಚೆ ಬಂದಿರೋದು. ಈ ಕೋಳಿ ಬಂದು ಆಲ್ರೆಡಿ ಒಂದು 15 ಡೇಸ್ ಆಯಿತು ನೋಡಿ. 15 ಡೇಸ್ಗೆ ಇನ್ನೂ ಎಷ್ಟು ಚಿಕ್ಕ ಚಿಕ್ಕ ಮರಿಗಳ ಥರ ಕಾಣಿಸುತ್ತೆ. ಬೇಗ ಬೆಳೆಯುತ್ತೆ, ಆದರೆ ಸ್ಟಾರ್ಟಿಂಗಲ್ಲಿ ಮಾತ್ರ ನಮಗೆ ಅನ್ಸೋದೇ ಎಲ್ಲ ಬೆಳೀತಾ ಇದ್ದಾವೆ ಅಂತ ಅನಿಸುತ್ತೆ. ಇದು ಆಲ್ರೆಡಿ ಮರಿ ಮಾಡಿ ಒಂದು 15 ಡೇಸ್ ಮೇಲೆ ಆಯಿತು ಅಂದ್ಕೊಳ್ಳಿ. ಇದು ಮರಿ ಮಾಡಿದ್ದು 15 ಮರಿ ಮಾಡಿತ್ತು. 15 ಮರೀಲಿ ಬರೀ 8 ಮರಿ, 8 7 6 7 8 ಮರಿ ಉಳ್ಸ್ಕೊಂಡೈತೆ ಅಷ್ಟೇ. 15 ಮರೀಲಿ ಬರೀ 8 ಮರಿ ಉಳ್ಸ್ಕೊಂಡೈತೆ. ಇನ್ನು ಮಿಕ್ಕಿದೆಲ್ಲ ಏನು ಮಾಡುತ್ತೆ ಅಂದರೆ, ಇದು ಎಲ್ಲಾದರೂ ಆಚೆ ಕಡೆ ಮೇಯಕ್ಕೆ ಹೋಗಿರುತ್ತಲ್ವ, ಆವಾಗ ಹದ್ದು ಎಲ್ಲ ತಿನ್ಕೊಬಿಡೋದು ಇದನ್ನ. ಸೊ ಉಳಿಯೋದೆಲ್ಲ ಮರಿ ದೊಡ್ಡವಾಗೋವರೆಗೂ ಸ್ವಲ್ಪ ಕಾಪಾಡೋದು ಕಷ್ಟ, ಆಮೇಲೆ ಅದೇನು ತಿನ್ಕೊಂಡೋಗಲ್ಲ. ಈ ಥರ ಚಿಕ್ಕ ಚಿಕ್ಕ ಮರಿ ಇದ್ದಾಗ ಹದ್ದು ಏನು ಮಾಡಿಬಿಡುತ್ತೆ, ತಿನ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಮರಿ ಮಾಡ್ಸೋದು ಸ್ವಲ್ಪನೇ ಕಷ್ಟ. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ವೀಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಫನ್ ಸಿಗುತ್ತೆ ನಿಮಗೆ. ಸೊ ಇನ್ನೂ ಇದೇ ಥರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.